ಡಿಪೋ ಮ್ಯಾನೇಜರ್ ಕಿರುಕುಳಕ್ಕೆ ಡ್ರೈವರ್ ಸೂಸೈಡ್ ಮಾಡಿಕೊಂಡಿದ್ದಾನೆ. ಶಿವಮೊಗ್ಗದಲ್ಲಿ KSRTC ಡ್ರೈವರ್ ನೇಣಿಗೆ ಶರಣಾಗಿದ್ದು, ಡ್ಯೂಟಿ ನೀಡದೆ ಡಿಪೋ ಮ್ಯಾನೇಜರ್ ಕಿರುಕುಳ ಆರೋಪ ಕೇಳಿ ಬರ್ತಾ ಇದೆ. ಡಿಪೋ ಮ್ಯಾನೇಜರ್ ಕಿರುಕುಳಕ್ಕೆ ಡ್ರೈವರ್ ಸೂಸೈಡ್ ಮಾಡಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ KSRTC ಡ್ರೈವರ್ ನೇಣಿಗೆ ಶರಣಾಗಿದ್ದು, ಡ್ಯೂಟಿ ಕೊಡದೆ ಡಿಪೋ ಮ್ಯಾನೇಜರ್ ಕಿರುಕುಳ ಕೊಡ್ತಾ ಇದ್ದಂತೆ. ಸಾಗರ ತಾಲೂಕಿನ ತ್ಯಾಗರ್ತಿಯಲ್ಲಿ ನಡೆದಂತಹ ದುರ್ಘಟನೆ ಇದು. ಐವತ್ತೆಂಟು ವರ್ಷದ ನಾಗಪ್ಪ ಮನನೊಂದು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. KSRTC ನೌಕರ ಈತ. ಕಳೆದ ಒಂದೂವರೆ ತಿಂಗಳಿನಿಂದ ಡ್ಯೂಟಿ ನೀಡದ ಮ್ಯಾನೇಜರ್ ಹೀಗಾಗಿ ಮನನೊಂದು ಈ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಡ್ಯೂಟಿ ಸಿಗದ ಕಾರಣ ಸಾಕಷ್ಟು ಬೇಸರದಲ್ಲಿದ್ದರು ನಾಗಪ್ಪ ಅವರು. ಹೀಗಾಗಿ ಈಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಕಳೆದ ಸೋಮವಾರ ಮನೆಯಲ್ಲೇ ಹ್ಯಾಂಗ್ ಮಾಡಿಕೊಂಡು ಡ್ರೈವರ್ ನಾಗಪ್ಪ ಸಾವನ್ನಪ್ಪಿದ್ದು, ಚಿಕಿತ್ಸೆ ಫಲಿಸದೆ ನೇಣು ಬಿಗಿದುಕೊಂಡಾಗ ಮೊದಲಿಗೆ ಅವರನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿತ್ತು. ಅದಾದ ನಂತರದಲ್ಲಿ ಚಿಕಿತ್ಸೆ ಫಲಿಸದೆ ಈಗ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನಾಗಪ್ಪ ಸಾವನ್ನಪ್ಪಿದ್ದಾರೆ. ಆನಂದಪುರ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಡ್ಯೂಟಿ ಸಿಗದ ಕಾರಣ ಮನನೊಂದು ನಾಗಪ್ಪ ಅವರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಒಂದು ವಿಂಡೋದಲ್ಲಿ ಗಮನಿಸಬಹುದು ನೀವು, ನಾಗಪ್ಪ ಮೃತ K S R T C ಕೆಲಸಗಾರ, ನೌಕರ. ಡ್ಯೂಟಿ ಸಿಗದ ಕಾರಣ ಸಾಕಷ್ಟು ಮನನೊಂದಿದ್ರು. ಹೀಗಾಗಿ ಈ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಮನೆಯಲ್ಲಿ ಮೊದಲಿಗೆ ಸೂಸೈಡ್ ಮಾಡಿಕೊಂಡಿದ್ರು. ಆದರೆ ಆಸ್ಪತ್ರೆಗೆ ಅವರನ್ನು ರವಾನಿಸಲಾಗಿತ್ತು. ಆದರೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಈಗ ಸಾವನ್ನಪ್ಪಿದ್ದಾರೆ.
ಒಳಗಡೆ ಇಬ್ರು ಹತ್ರಿ,
ಒಳಗಡೆ ಇಬ್ರು ಇರ್ರಿ, ಒಳಗೆ ಹೋಗ್ರಿ, ಇಬ್ರು ಇರ್ರಿ ಒಳಗೆ. ಹೌದು, ಹೇಳ್ತೀನಿ, ಇಬ್ರು ಇಸ್ಕೊಳ್ಳಿ, ಈಗ ಕೊಡ್ತಾರೆ. ಒಳಗೆ ಹೋಗ್ರಿ ನೀವು. ಆ ಒಳಗೆ ಕೊಡ್ರಿ ನೀವು.
ಕ್ಲೀನಾಗಿ ಮಲಗಿಸಿದ್ರು, ಹೆಂಗ್ ಮಲಗಿಸ್ತೀಯ? ಸೀಟ್ ಮೇಲೆ.